ನಮಸ್ಕಾರ, ನಾನು ನಿಮ್ಮ ಸಂತೋಷ್ ವೇರ್ಣೇಕರ್, ಈಶ್ವರಿ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿದ ಹಾಗೆ, ಶ್ರೀ ಗಣೇಶನ ಸ್ತೋತ್ರ ಮಾಡದೆ ಯಾವುದೇ ನಾವು ಕೆಲಸವನ್ನು ಯಾವುದು ಹೇಗೆ ಮಾಡೋದಿಲ್ವೋ ಹಾಗೆ ನಮ್ಮ ಭಾರತ ದೇಶಕ್ಕೆ ವಿಜೃಂಭಣೆಯಾದಂಥ ಒಂದು ಹಬ್ಬ ಅಂದರೆ ಅದು ಗಣೇಶೋತ್ಸವ. ಈ ಗಣೇಶೋತ್ಸವವನ್ನು ಒಳ್ಳೆ ಮೆರುಗಾಗಿ ತೋರಿಸ್ಲಿಕ್ಕೆ ನಮ್ಮ KRS Digi ಚಾನೆಲ್ನವರು ಒಂದು 11ನೇ ದಿವಸ LED ವಾಲಿನಲ್ಲಿ ಬರುವಂಥ ಪ್ರತಿ ಒಂದೊಂದು ಗಣಪತಿಯನ್ನ LED ವಾಲ್ನಲ್ಲಿ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವರು ಕಾರ್ಯ ಶ್ಲಾಘನೀಯವಾದಂಥ ಒಂದು ಕಾರ್ಯ. ಆ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೇನೆ, ನೀವು ಬನ್ನಿ. ತುಳಜಾಭವಾನಿ ಸರ್ಕಲ್ನಲ್ಲಿ KRS Digi ಚಾನೆಲ್ನವರು ಆಯೋಜಿಸಿದಂಥ ಈ ನೇರ ಪ್ರಸಾರ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಮೆರುಗುಗೊಳಿಸೋಣ. ಡಿಜಿ ಚಾನೆಲ್ನವರಿಗೆ ಶುಭ ಕೋರೋಣ ಅಂತ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.